ಎಲ್ರಿಗೂ ನಮಸ್ಕಾರ. Welcome back to our YouTube channel Poorna vlogs. ಇವತ್ತು ನವರಾತ್ರಿಯ 10ನೇ ದಿನ, ಅಂದರೆ ಆಯುಧ ಪೂಜೆ ದಿನ. ಹಾಗೆ ನಮ್ಮ ಮನೇಲಿ ಇವತ್ತು ನಾವು 2 ದಿನದ ಮಟ್ಟಿಗೆ ದೀಪಾರಾಧನೆ ಮಾಡ್ತೀವಿ, ಅಂದರೆ ಅಖಂಡ ದೀಪನ ಮನೇಲಿ ಬೆಳಗಿಸ್ತೀವಿ. ಹಾಗೆ ಇವತ್ತಿನ ಒಂದು ದೀಪಾರಾಧನೆ ನಾವೆಲ್ಲ ಹೇಗೆ ಮಾಡ್ತೀವಿ ನಮ್ಮ ಮನೇಲಿ ಮತ್ತು ಬನ್ನಿ ಗಿಡದ ಪೂಜೆ ಎಲ್ಲ ಹೇಗೆ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಇವತ್ತು ನಾನು ಮಲಗಲಿಕ್ಕೆ ಹೋಗಲಿಲ್ಲ, ನೈಟ್ ತುಂಬ ಲೇಟ್ ಆಯಿತು. ಯಾಕಂದರೆ ಬೆಳಗ್ಗೆ ಬೇಗ ಹೋಗಬೇಕಿತ್ತು, ಬನ್ನಿ ಮರಕ್ಕೂ ಹೋಗಬೇಕು, ಹಾಗೆ ಇಲ್ಲಿ ಅಖಂಡ ದೀಪ ಕೂಡ ಬೆಳಗಬೇಕು ಮನೇಲಿ. ಹಾಗಾಗಿ ತುಂಬ ಕೆಲಸ ಇತ್ತು ಅಂತ ಹೇಳಿ ಮಲಗೋಕ್ಕೆಲ್ಲ ಹೋಗಲಿಲ್ಲ. ಸುಮಾರು 1 ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಊಟ ಗೀಟ ಮಾಡೋದ್ರಲ್ಲಿ 10, 10:30 ಆಯಿತು. ಹಾಗೆ ಎಲ್ಲ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ಒಂದು 10, 12 ಗಂಟೆ ಅಷ್ಟೊತ್ತಾಯಿತು. ಇನ್ನೊಂದು ಅವರಿಗೆಲ್ಲ ಏನು ಮಲಗೋದು ಅಂತ ಹೇಳಿ ಮಲಗೋಕ್ಕೆಲ್ಲ ಹೋಗಲಿಲ್ಲ. ಹಾಗೆ ಎದ್ಬಿಟ್ಟು ಹೊರಗಡೆದೆಲ್ಲ ಕಸ ಗುಡಿಸಿ ನೀಟಾಗಿ ಕ್ಲೀನಾಗಿ ತೊಳೆದು ಎಲ್ಲ ಮಾಡಿ ರಂಗೋಲಿ ಹಾಕ್ತಾಯಿದ್ದೀನಿ. ಈ ರಂಗೋಲಿ ನೋಡಿ ಹೇಗಿದೆ ಅಂತ ಹೇಳಿ. ಹಾಗೆ ಸಿಂಪಲಾಗಿ ಹಾಕಿದ್ದೀನಿ ಇದನ್ನು, ಕಲರ್ಫುಲ್ ಆಗಿದೆ ತುಂಬ. ಇವತ್ತಿನ ಬಣ್ಣ ಬಂದ್ಬಿಟ್ಟು ಪರ್ಪಲ್ ಕಲರ್. ಇವತ್ತು ಪರ್ಪಲ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೆ. ಹಾಗೆ ರಂಗೋಲಿ ಕೂಡ ಸ್ವಲ್ಪ ಪರ್ಪಲ್ ಕಲರಲ್ಲಿ ಇರಲಿ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಕಲರ್ ಮಾಡ್ತಾ ಇದ್ದೀನಿ ಇವಾಗ. ಪರ್ಪಲ್ ವಿತ್ ಬ್ಲೂ ಹಾಗೆ ಯೆಲ್ಲೋ ವಿತ್ ಗ್ರೀನ್ ಹಾಕಿ ರಂಗೋಲಿ ಹಾಕಿದ್ದೀನಿ. ಪಿಕಾಕ್ ಬಿಡಿಸಿದ್ದೀನಿ, ಅದು ಪಿಕಾಕ್ ಥರ ಆಗಿಲ್ಲ, ಹಾಗೆ ಸುಮ್ಮನೆ ಇರಲಿ ಅಂತ ಹೇಳಿಬಿಟ್ಟು, ಅಂದರೆ ಅದು ಪಿಕಾಕ್ ಕಲರ್ ಬಂದಿದೆ, ಹಾಗಾಗಿ ಪಿಕಾಕ್ ಬಿಡಿಸಿದ್ದೆ. ಪಕ್ಕಕ್ಕೆ ಈ ಕಡೆ ಒಂದು ಆ ಕಡೆಯಿಂದ ಹಾಕಿಬಿಟ್ಟು ಸೆಂಟ್ರಲ್ಲಿ ಸೇಮ್ ತಾವರೆ ಹೂವು, ಅಂದರೆ ಕಮಲದ ಹೂವನ್ನು ಬಿಡಿಸಿದ್ದೀನಿ. ಸ್ವಲ್ಪ ಸೌಂಡು ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಸೌಂಡು ಡಿಸ್ಟರ್ಬೆನ್ಸ್ ಇದ್ದಲ್ಲಿ ಸ್ವಲ್ಪ ಕ್ಷಮೆ ಇರಲಿ, ಯಾಕಂದರೆ ಮನೆ ಹತ್ರ ನಾಯಿ ಇದೆ, ಅದು ತುಂಬ ಬೊಗಳ್ತಿದೆ ಹಾಗಾಗಿ. ಹಾಗೆ ಈ ಕಡೆ ಆ ಕಡೆ ಪಿಕಾಕ್ ಬಿಡಿಸಿದ್ದೀನಿ, ಮಧ್ಯಕ್ಕೊಂದು ಕಮಲದ ಹೂ ಬಿಡಿಸಿದ್ದೀನಿ. ಈ ರೀತಿಯಾಗಿ ನನ್ನ ರಂಗೋಲಿನ ಹಾಕಿ ಕಂಪ್ಲೀಟ್ ಮಾಡಿದೆ. ಇದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ದೇವರಿಗೆ, ಅಂದರೆ ದೇವ್ರ ಪೂಜೆ ಮಾಡಿಬಿಟ್ಟು ದೇವರಿಗೆ ಅಖಂಡ ದೀಪ ಬೆಳಗಿಸ್ಬಿಟ್ಟು ಹೋಗಬೇಕು ಅಂದ್ಕೊಂಡು ಇವಾಗ ದೀಪನ ಇಡ್ತೀವಲ್ಲ ಆ ಜಾಗಕ್ಕೆ ನಾನು ಒಂದು ಸ್ವಲ್ಪ ಅರಿಶಿಣಕ್ಕೆ ಒಂದು ಸ್ವಲ್ಪ ಗೋಮೂತ್ರ ಹಾಕಿಬಿಟ್ಟು ಸ್ವಚ್ಛ ಮಾಡ್ಕೊಳ್ತಾ ಇದ್ದೀನಿ. ನಾವೆಷ್ಟು ಹಾಕ್ತೀವಲ್ಲ ಅಷ್ಟು, ಅಂದರೆ ನಾವೆಷ್ಟು ದೀಪ ಇಡ್ತೀವಲ್ಲ ಅಷ್ಟಕ್ಕೆ ಒಂದಿಷ್ಟು ಅರಿಶಿಣದ್ದು ಮತ್ತು ಗೋಮೂತ್ರನ ಕಲಿಸ್ಬಿಟ್ಟು ಹಚ್ಚಿಬಿಟ್ಟು ಅದಾದಮೇಲೆ ಈ ರೀತಿಯಾಗಿ ಅಷ್ಟದಳ ರಂಗೋಲಿನ ಹಾಕ್ತಾಯಿದ್ದೀನಿ. ಅದಕ್ಕೆ ಸುತ್ತಲೂ ಅರಿಶಿಣ ಕುಂಕುಮ, ಹಾಗೆ ನಾವು ಹೂವು ತೊಗೊಂಬಂದಿದ್ವಲ್ಲ ಯೆಲ್ಲೋ ಕಲರ್ ಸೇವಂತಿಗೆ ಹೂವನ್ನು ಇಟ್ಟು ಅಲಂಕರಿಸ್ತಾ ಇದ್ದೀನಿ.
ಹಾಗೆ ಅಖಂಡ ದೀಪನ ಬೆಳಗೋದೇನು ದೊಡ್ಡದಲ್ಲ, ಆದರೆ ಅದನ್ನು ಮುಂಜಾಗೃತೆಯಿಂದ ಅಂದರೆ ಜಾಗ್ರತೆಯಿಂದ ನಾವು ತುಂಬ ವಿಧಿವಿಧಾನದಿಂದ ನೋಡ್ಕೋಬೇಕು. ಹಾಗೆ ತುಂಬ ಅಂದರೆ ತುಂಬ ಮಡಿ ಮೈಲಿಗೆ ಇದೆಲ್ಲ ನಡೆಯುತ್ತೆ. ಯಾಕಂದರೆ ಹೊರಗಡೆಯಿಂದ ಯಾರಾದರೂ ಬಂದರೆ ಅವ್ರ ಕಾಲು ತೊಳ್ಕೊಂಡು ಒಳಗೆ ಬರಬೇಕು. ಈ ರೀತಿಯಾಗಿ ಪ್ರತಿಯೊಂದಕ್ಕೂ ಅದರದೇ ಆದಂಥ ಅದಕ್ಕೆ ನಿಯಮಗಳು ಇದ್ದಾವೆ. ಹಾಗೆ ಇಲ್ಲಿ ಕಾಮಾಕ್ಷಿ ದೀಪ ಹಚ್ತಾ ಇದ್ದೀನಿ ನಾನು. ಕಾಮಾಕ್ಷಿ ದೀಪಕ್ಕೆ ಹಳದಿ ಅಂದರೆ ಅರಿಶಿಣದ್ದು ಇದರಲ್ಲಿ ಅಲಂಕಾರ ಮಾಡಿಬಿಟ್ಟು ಅರಿಶಿಣ ಕುಂಕುಮ ಕೂಡ ಹಚ್ತಾ ಇದ್ದೀನಿ. ಒಂದು ದೀಪನ ಇಲ್ಲಿ ಇಟ್ಬಿಟ್ಟು ಇನ್ನೊಂದು ದೀಪನ ನಾನು ಬನ್ನಿ ಗಿಡಕ್ಕೆ ತಗೊಂಡು ಹೋಗಿದ್ದೆ. ಇವಾಗ ನೋಡ್ತಾ ಇದ್ದೀರಲ್ಲ, ಅರಿಶಿಣದಲ್ಲಿ ನಾನು ಈ ರೀತಿಯಾಗಿ ಕಾಮಾಕ್ಷಿ ದೀಪನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾಮಾಕ್ಷಿ ದೀಪಕ್ಕೂ ಅಷ್ಟೇ ಅದರದೇ ಆದಂಥ ನಿಯಮಗಳು ಇದ್ದಾವೆ. ಅದಕ್ಕೆ ಉಪಯೋಗಿಸಿರ್ತಕ್ಕಂಥ ಬತ್ತಿನ ಮತ್ತೆ ಹಾಕಿಬಿಟ್ಟು ಉಪಯೋಗಿಸೋಂಗಿಲ್ಲ, ಹಚ್ಚೋ ಹಾಗಿಲ್ಲ. ಹಾಗೆ ನಾವು ಅಡುಗೆಗೆ ಬಳಸಿರ್ತಕ್ಕಂಥ ಎಣ್ಣೆನೂ ಕೂಡ ಹಾಕೋ ಹಾಗಿಲ್ಲ. ಅದಕ್ಕೆ ಸಪ್ರೇಟಾಗಿ ತಂದಿರತಕ್ಕಂಥ ಎಣ್ಣೆನೇ ಹಾಕಬೇಕು. ಅದು ತುಪ್ಪ ಆಗಿರಲಿ ಎಣ್ಣೆ ಆಗಿರಲಿ ಅದಕ್ಕೆ ಸಪ್ರೇಟಾಗಿರಬೇಕು. ನಾವಿವತ್ತು ಅಂದರೆ ದೀಪ ಹಾಕ್ತಿದ್ವಲ್ಲ, ಅಖಂಡ ದೀಪ ಬೆಳಗ್ತಾ ಇದ್ದೀವಲ್ಲ, ಅದಕ್ಕೋಸ್ಕರನೇ ಸಪ್ರೇಟಾಗಿ ಎಣ್ಣೆ ತೊಗೊಂಬಂದಿದ್ವಿ. ಅದನ್ನು ಯೂಸ್ ಮಾಡಿಬಿಟ್ಟು ನಾನು ದೀಪ ಹಚ್ಚಿದ್ದೀನಿ. ಇವಾಗ ಎರಡು ದೀಪನೂ ರೆಡಿ ಆಗಿದ್ದಾವೆ. ಎರಡು ದೀಪಕ್ಕೂ ಒಂದೇ ಥರ ರೆಡಿ ಮಾಡಿಬಿಟ್ಟು ಇಟ್ಟಿದ್ದೀನಿ. ಒಂದು ಇಲ್ಲಿಟ್ಟಿದ್ದೀನಿ, ಹಾಗೆ ಇನ್ನೊಂದು ಬನ್ನಿ ಮರಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ ನಾನು. ಇವಾಗ ಪೂಜೆ ಎಲ್ಲ ಮುಗೀತು, ರೆಡಿ ಮಾಡಿದ್ದೆ ನಾನು. ಬನ್ನಿ ಗಿಡಕ್ಕೆ ಹೋಗೋಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲಂಕಾರ ಮಾಡಿ, ಹಾಗೆ ಇಲ್ಲಿ ಗ್ಯಾಸ್ ಕಟ್ಟೆಗೂ ಸ್ವಲ್ಪ ಅರಿಶಿಣ ಕುಂಕುಮ ವಿಭೂತಿ ಹಚ್ಚಿದ್ದೀನಿ. ಯಾಕಂದರೆ ಇದು ಕೂಡ ಆಯುಧ ಅಲ್ಲ, ಹಾಗಾಗಿ ನಮಗೆ ಪ್ರತಿನಿತ್ಯ ಆಹಾರ ಬೇಯಿಸ್ಕೊಡುತ್ತೆ, ನಮಗೆ ಹೊಟ್ಟೆ ತುಂಬಿಸುತ್ತೆ. ಹಾಗಾಗಿ ಇದಕ್ಕೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ ನಾನಿವಾಗ. ಅರಿಶಿಣ ಕುಂಕುಮ ವಿಭೂತಿ ಹಚ್ಚಿ ಒಂದು ಹೂವನ್ನ ಇಟ್ಟು ನೀಟಾಗಿ ಎಲ್ಲ ರೆಡಿ ಮಾಡಿಬಿಟ್ಟೆ. ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಇವಾಗ ಬತ್ತಿ ಹಾಕಿದ್ರು. ಬತ್ತಿ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಹಚ್ಚಿಬಿಟ್ಟು ದೀಪಕ್ಕೆ ಅಲಂಕರಿಸ್ಕೊಳ್ತಾ ಇದ್ದೀನಿ. ದೀಪ ಅಲಂಕರಿಸಿದ ನಂತರ ಬತ್ತಿ ಹಾಕಿದ್ದೀವಲ್ಲ, ಅದ್ರ ತುಂಬ ಎಣ್ಣೆ ಹಾಕಬೇಕು. ಹಾಗೆ ಆ ದೀಪಕ್ಕೆ ನಾವು ಒಂದು ಉಡಿ ಅಂದರೆ ಎಲೆ ಅಡಿಕೆ ಹಾಗೆ ಬಾಳೆಹಣ್ಣನ್ನು ಇಟ್ಟಿದ್ದೀನಿ. ಅದನ್ನು ಕೂಡ ಹಚ್ಚಿಬಿಟ್ಟು ಅದನ್ನು ಕೂಡ ಇಟ್ಟು ಇವಾಗ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಿದ ನಂತರ ವಿಭೂತಿ ಸಾರಿ ಊದುಬತ್ತಿಯಿಂದ ಬೆಳಗಿ, ಹಾಗೆ ಊದುಬತ್ತಿಯಿಂದ ಬೆಳಗಿದ ನಂತರ ನಾವು ಲೋಬಾನ ಅಂತೀವಲ್ಲ ಅದು, ಹಾಗೆ ಕಾಯಿ ಕಡ್ಡಿ ಕರ್ಪೂರ ಪ್ರತಿಯೊಂದನ್ನು ಹಚ್ಚಿ ನಮಸ್ಕರಿಸ್ಕೊಳ್ಳೋದು ಅಂತಲೇ ಹೇಳ್ಬೋದು. ಇವಾಗ ನಾನು ಕಾಯಿ ಬೆಳಗ್ತಾ ಇದ್ದೀನಿ. ಕಾಯಿ ಮೇಲೆ ಒಂದು ಕರ್ಪೂರ ಅಥವಾ ಒಂದು ಬತ್ತಿ ಇಟ್ಕೊಳ್ಳಿ. ಕರ್ಪೂರ ಆದರೆ ಬಹಳ ಹೊತ್ತು ನಿಲ್ಲೋದಿಲ್ಲ, ಆದರೆ ಬತ್ತಿ ಆದರೆ ಸ್ವಲ್ಪ ಹೊತ್ತು ನಿಲ್ಲುತ್ತೆ. ಅಂದರೆ ಕಡಲೆ ಬತ್ತಿ ಅಂತಾರಲ್ಲ, ತುಪ್ಪದ ಬತ್ತಿ ಅಂತ ಹೇಳ್ತಾರಲ್ಲ, ಅದನ್ನು ಹಚ್ಚಿಬಿಟ್ಟು ಇಟ್ಕೊಂಡು ಕಾಯಿ ಮೇಲೆ ದೇವ್ರಿಗೂ ಕೂಡ ಬೆಳಗಿ ಹೊಸ್ತಿಲಿಗೂ ಕೂಡ ಬೆಳಗ್ಬಿಟ್ಟು ಆ ಬತ್ತಿ ಏನಿರುತ್ತಲ್ಲ ಅದನ್ನು ಹೊಸ್ತಿಲ ಹತ್ರ ಇಟ್ಟು ಕಾಯಿ ಒಡೆದು ಒಳಗಡೆ ತಂದು ಇಟ್ಟಿದ್ದೀನಿ. ಹಾಗೆ ಇವಾಗ ಧೂಪ ಹಾಕ್ತಾ ಇದ್ದೀನಿ. ಧೂಪ ಅಂದರೆ ನಮ್ಮ ಕಡೆ ಎಲ್ಲ ಲೋಬಾನ ಅಂತೀವಿ ನಾವು. ಲೋಬಾನ ಕೆಂಡ ಕಾಯಿಸ್ಬಿಟ್ಟು ಲೋಬಾನ ಹಾಕಿ ಮನೆ ತುಂಬ ಈ ರೀತಿಯಾಗಿ ಸ್ಪ್ರೆಡ್ ಮಾಡೋದು. ಎಲ್ಲ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಲಿ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಹೊರಗಡೆ ಎಲ್ಲ ಬೆಳಕೊಂಬರೋದ್ರಲ್ಲಿ ಬೆಳಕೊಂಬಂದು ಮತ್ತೆ ದೇವ್ರ ಹತ್ರ ಇಟ್ಕೊಳ್ಳೋದಾದರೆ ಇಡಿ, ಇಲ್ಲಾಂದರೆ ಹೊರಗಡೆ ಇಡೋದಾದರೆ ಹೊರಗಡೆ ಇಡಬಹುದು. ನಾನು ಎಲ್ಲ ಕಡೆ ಬೆಳಗ್ಬಿಟ್ಟು ಲೋಬಾನ ಹಾಕಿದ್ದೆಲ್ಲ ಬೆಳಗ್ಬಿಟ್ಟು ಹೊರಗಡೆ ತೊಗೊಂಬಂದು ಇಡ್ತಾ ಇದ್ದೀನಿ. ಇವಾಗ ಮನೆಯಲ್ಲಿ ಆಯುಧ ಪೂಜೆ ಮಾಡೋದನ್ನು ಇನ್ನೂ ಕಂಪ್ಲೀಟಾಗಿ ತೋರಿಸಿಲ್ಲ. ಅದು ಇದು ಎರಡು ಮಿಕ್ಸ್ ಆದರೆ ತುಂಬ ಲೆಂತ್ ಆಗುತ್ತೆ ಅಂತ ಹೇಳಿಬಿಟ್ಟು ಬನ್ನಿ ಗಿಡಕ್ಕೆ ಹೋಗಿದ್ದು, ಹಾಗೆ ಮನೆಯಲ್ಲಿ ದೀಪಾರಾಧನೆ ಮಾಡಿದ್ದನ್ನು ಇಷ್ಟನ್ನು ಹಾಕಿಬಿಟ್ಟು ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ಮತ್ತು ಟೈಮ್ ಸಿಕ್ಕರೆ ಪಾರ್ಟ್ 2 ಅಂದರೆ ನಾವು ವಾಹನಗಳಿಗೆ ಯಾವ ರೀತಿಯಾಗಿ ಪೂಜೆ ಮಾಡ್ತೀವಿ, ಹಾಗೆ ಯಾವ ರೀತಿಯಾಗಿ ಅಲಂಕಾರ ಮಾಡ್ತೀವಿ ಅದನ್ನೆಲ್ಲ ಹಾಕ್ತೀನಿ. ಟೈಮ್ ಸಿಕ್ಕರೆ ಹಾಕ್ತೀನಿ, ಇಲ್ಲ ಅಂದರೆ ಟೈಮ್ ಸಿಗಲ್ಲ, ಯಾಕಂದರೆ ಮನೇಲಿ ತುಂಬ ಕೆಲಸ ಇರುತ್ತಲ್ಲ. ಹಾಗಾಗಿ ಇವಾಗ ಮತ್ತೆ ಲೋಬಾನ ಎಲ್ಲ ಹಾಕಿದ ನಂತರ ಧೂಪ ಹಾಕಿಬಿಟ್ಟು ಧೂಪನೂ ಹಚ್ಚಿ ಬೆಳಗಿ ಅದಾದಮೇಲೆ ಮಂಗಳಾರತಿನ ಹಚ್ಚಿ ಬೆಳಗ್ತಾ ಇದ್ದೀನಿ. ಇಷ್ಟೆಲ್ಲ ಆದಮೇಲೆ ಬನ್ನಿ ಗಿಡಕ್ಕೆ ಹೋಗಬೇಕಿತ್ತು, ಬನ್ನಿ ಗಿಡಕ್ಕೂ ಹೋಗೋದಿತ್ತು. ಹಾಗೆ ಆಯುಧ ಪೂಜೆ ಅಂದ ತಕ್ಷಣ ನೆನಪಿಗೆ ಬರೋದು, ಮೊದಲೆಲ್ಲ ಈ ರೀತಿಯಾಗಿ ರುಬ್ಬಕಲ್ಲು ಹಾಗೆ ಬೀಸೆಕಲ್ಲನ್ನು ಯೂಸ್ ಮಾಡ್ತಾಯಿದ್ರು. ನಾವಿವಾಗ ಮಿಕ್ಸಿಗಳನ್ನೆಲ್ಲ ಇಟ್ಕೊಳ್ತೀವಿ. ನಮ್ಮ ಮನೆಯಲ್ಲಿ ಇದ್ದು ಯಾಕೆ ಪೂಜೆ ಮಾಡಬಾರ್ದು ಅಂತ ಹೇಳಿ ನಮ್ಮ ಮನೆಯಲ್ಲಿ ಬೀಸೆಕಲ್ಲು ಹಾಗೆ ರುಬ್ಬಕಲ್ಲು ಎರಡೂ ಇತ್ತು. ಅದಕ್ಕೂ ಕೂಡ ನೀಟಾಗಿ ವಿಭೂತಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಹೂವೆಲ್ಲ ಇಟ್ಟು ಕ್ಲೀನಾಗಿ ತೊಳೆದಿದ್ವಿ. ತೊಳೆದು ಈ ರೀತಿಯಾಗಿ ಹಚ್ಚಿಬಿಟ್ಟು, ಹಾಗೆ ಮೊದಲೆಲ್ಲ ಇವಾಗೆಲ್ಲ ಚಾಕು ಬರ್ತಿದ್ದಾವೆ, ಮೊದಲೆಲ್ಲ ಈ ರೀತಿಯಾಗಿ ಇಳಿಗೆ ಮನೆ ಅಂತ ಹೇಳ್ತಾರೆ. ಇಳಿಗೆ ಮನೆಯೂ ಕೂಡ ಕ್ಲೀನಾಗಿ ತೊಳೆದು ಅದಕ್ಕೂ ಎಲ್ಲ ವಿಭೂತಿ ಅರಿಶಿನ ಕುಂಕುಮ ಹಚ್ಚಿ ನೀಟಾಗಿ ಹೂವೆಲ್ಲ ಇಟ್ಬಿಟ್ಟು ಅಲಂಕಾರ ಮಾಡಿ ಬೆಳಗ್ತಾ ಇದ್ದೀನಿ. ಆಮೇಲೆ ದುಂಡುಕಲ್ಲು ಅಂತ ಹೇಳ್ತಾರೆ, ದುಂಡುಕಲ್ಲಿಗೂ ಹಚ್ಚಿದ್ದೀನಿ. ಈ ಕಡೆ ಒಂದು ಚಾಕು, ಮೊದಲೆಲ್ಲ ಹೇಳಿದ್ನಲ್ಲ ಈಳಿಗೆ ಮಣೆ, ಇವಾಗ ನಮಗೆ ಚಾಕು ನಮಗೆ ಆಯುಧಲ್ಲ, ಹಾಗಾಗಿ ಚಾಕುಕ್ಕೂ ಸ್ವಲ್ಪ ವಿಭೂತಿ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನೆಲ್ಲ ಇಟ್ಟು ದೀಪ ಬೆಳಗ್ತಾ ಇದ್ದೀನಿ. ಹಾಗೆ ಫ್ರಿಜ್ ಬಂದು ನಮಗೆ ಅದು ಒಂಥರ ಎಲೆಕ್ಟ್ರಾನಿಕ್ ಐಟಮ್ ಅಲ್ವಾ, ಅದನ್ನು ಕೂಡ ಬೆಳಗ್ತಾ ಇದ್ದೀನಿ. ಇವಾಗ ಇಷ್ಟನ್ನೆಲ್ಲ ತಗೊಂಡು ಪೂಜೆ ಮಾಡಾದಮೇಲೆ ನೆಕ್ಸ್ಟ್ ಇವಾಗ ಬನ್ನಿ ಗಿಡಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಗಿಡಕ್ಕೆ ಹೋಗಿ ಆ್ಯಸ್ it is ನಾವು ಯಾವ ರೀತಿ ಪೂಜೆ ಮಾಡ್ತೀವಲ್ಲ ಆ ರೀತಿಯಾಗಿ ಪೂಜೆ ಮಾಡಿಕೊಂಡು ಉಡಿ ತುಂಬೋದು, ಆಮೇಲೆ ಅರಿಶಿನ ಕುಂಕುಮ ಹಚ್ಚೋದು, ಪ್ರಸಾದ ಇಡೋದು, ಅಂಗನೂಲನ್ನು ಹಾಕೋದು, ಪ್ರತಿಯೊಂದನ್ನು ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗಬೇಕು. ಮನೆಗೆ ಹೋದ ತಕ್ಷಣ ಸೇಮ್ ಅದೇ ಅಲ್ವಾ, ಆ್ಯಸ್ it is ಹೊಚ್ಚಲು ಪೂಜೆ ಮಾಡೋದು, ತುಳಸಿ ಪೂಜೆ ಮಾಡೋದು, ಇಷ್ಟು ವಿಜಯದಶಮಿದು ವ್ಲಾಗ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ನಾಳೆ ನಾನು ವಿಡಿಯೋ ತೋರಿಸ್ತೀನಿ ಯಾವ ರೀತಿ ಅಂದರೆ, ನಾವು ಮನೇಲಿ ಅಗಿ ಹಾಕಿದ್ವಲ್ಲ ಅದನ್ನು ತೊಗೊಂಡು ಹೋಗಿ ಬನ್ನಿ ಗಿಡ ಹತ್ರ ಇಟ್ಬಿಟ್ಟು, ಹಾಗೆ ನಾವು ಮನೇಲಿ ಮಾಡಿರ್ತಕ್ಕಂಥ ಪ್ರಸಾದ ಅಂದರೆ ಹೋಳಿಗೆ, ಅದು ನಾವು ಏನು ಮಾಡಿರ್ತೀವಲ್ಲ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋದು. ಅದಾದಮೇಲೆ ಅಲ್ಲಿದ್ದ ಬರ್ತಾ ನಾವು ಬನ್ನಿ ತೊಗೊಂಬರ್ತೀವಿ. ಬನ್ನಿ ಗಿಡಕ್ಕೆ ಹೋಗಿರ್ತೀವಲ್ಲ, ಅಲ್ಲಿ ಸೊಪ್ಪಿರುತ್ತೆ, ಬನ್ನಿ ಗಿಡದ ಸೊಪ್ಪು, ಅದನ್ನೆಲ್ಲ ಹರ್ಕೊಂಡ್ಬಂದು ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಮನೆ ಮನೆಗೆ ಹೋಗಿ ಕೊಟ್ಬಿಟ್ಟು ನಾವು ಒಂದು ಇದು ವಾಕ್ಯ ಇದೆ, ಅಂದರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬಳಸ್ತಾರೆ ಅದನ್ನು. ಏನಪ್ಪ ಅಂದರೆ, ಬನ್ನಿ ತಗೊಂಡು ಕೈ ಬಂಗಾರವಾಗಿರಲಿ, ಹಾಗೆ ನಾವು ನೀವು ಬನ್ನಿ ತಗೊಂಡು ಬಂಗಾರದಂಗಿರೋಣ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಒಬ್ರಿಗೊಬ್ಬರು ಹೇಳ್ಕೊಳ್ತೀವಿ. ಅವ್ರಿಗೆ ನಾವು ಕೊಡ್ತೀವಿ, ಅವ್ರು ನಮಗೆ ಕೊಡ್ತಾರೆ. ಆ ರೀತಿ ಕೊಟ್ಬಿಟ್ಟು ಹಿರಿಯರಿದ್ದರೆ ಹಿರಿಯರ ಆಶೀರ್ವಾದನ ಪಡ್ಕೊಂಡು ಬರೋದು. ಇಷ್ಟೆಲ್ಲ ಆಗುತ್ತೆ ವಿಜಯದಶಮಿ ದಿನ. ಇದು ಇನ್ನೂ ನಾಳೆ ಬಾಕಿ ಇದೆ ಬರೋದು. ಈ ವಿಡಿಯೋ ಬೇಕಂದರೆ ನೀವು ಕಾಯಲೇಬೇಕು. ಹಾಗೆ ನಾವು ಯಾವ ರೀತಿ ವಿಜಯದಶಮಿನ ಆಚರಿಸ್ತೀವಿ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಬೇಗ ಬೇಗ ವಿಜಯದಶಮಿ ಬರೋಷ್ಟರೊಳಗಡೆ 500 ಸಬ್ಸ್ಕ್ರೈಬರ್ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ದೇವ್ರ ಹತ್ರನೂ ಕೇಳ್ಕೊಂಡಿದ್ದೀನಿ, ನೀವು ಬೇಗ ಬೇಗ 500 ಸಬ್ಸ್ಕ್ರೈಬರ್ನ ಮಾಡಿಕೊಡಿ ಅಂತ ಹೇಳ್ತೀನಿ.